ಓಂ ಶ್ರೀ ಪರಮಾತ್ಮನೇ ನಮಃ. ಜೈ ಶ್ರೀ ಕೃಷ್ಣ. ಶ್ರೀಮದ್ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 9ನೇ ಶ್ಲೋಕ. ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತ ಜೀವಿತಾಃ ನಾನಾಶಸ್ತ್ರ ಪ್ರಹರಣಾಃ ಸರ್ವೇ ಯುದ್ಧ ವಿಶಾರದಾಃ. ಅನ್ಯೇ ಬೇರೆಯವರು, ಚ ಕೂಡ, ಮದರ್ಥೇ ನನಗೋಸ್ಕರವಾಗಿ, ತ್ಯಕ್ತ ಜೀವಿತಾಃ ಜೀವನದ ಆಸೆಯನ್ನು ತ್ಯಾಗ ಮಾಡಿರುವ, ಬಹವಃ ಅನೇಕರಾದ, ಶೂರಾಹ ಶೂರವೀರರು, ನಾನಾ ಶಸ್ತ್ರ ಪ್ರಹರಣಾಹ ಅನೇಕ ಪ್ರಕಾರದ ಶಸ್ತ್ರಾಸ್ತ್ರಗಳಿಂದ ಸುಸಜ್ಜಿತರಾದ ಮತ್ತು ಸರ್ವೇಹೇ ಎಲ್ಲರೂ ಯುದ್ಧದಿ ಶಾರದಾಹ ಯುದ್ಧದಲ್ಲಿ ನಿಪುಣರು, ಸಂತಿ ಆಗಿದ್ದಾರೆ. ನನಗೋಸ್ಕರ ಜೀವನದ ಆಸೆಯನ್ನು ತ್ಯಾಗ ಮಾಡಿರುವ ಇನ್ನೂ ಅನೇಕ ಶೂರವೀರರು ನಾನಾ ಪ್ರಕಾರದ ಶಸ್ತ್ರಾಸ್ತ್ರಗಳಿಂದ ಸುಸಜ್ಜಿತರಾಗಿದ್ದಾರೆ ಮತ್ತು ಅವರೆಲ್ಲರೂ ಯುದ್ಧದಲ್ಲಿ ನಿಪುಣರಾಗಿದ್ದಾರೆ. ಶ್ಲೋಕ 9 ಮುಗಿತು. ದುರ್ಯೋಧನನು ಪಾಂಡವರ ಸೈನ್ಯಕ್ಕಿಂತ ತನ್ನ ಸೈನ್ಯವು ಅಜೇಯವೆಂದು ಹೇಳಿದುದು. ಶ್ಲೋಕ 10. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಭೀಷ್ಮಾಭಿರಕ್ಷಿತಂ ಭೀಷ್ಮ ಪಿತಾಮಹರ ಮೂಲಕ ರಕ್ಷಿತವಾದ, ಅಸ್ಮಾಕಂ ನಮ್ಮ, ತತ್ ಆ, ಬಲಂ ಸೇನೆಯು, ಅಪರ್ಯಾಪ್ತಂ ಎಲ್ಲ ಪ್ರಕಾರದಿಂದ ಅಜೇಯವಾಗಿದೆ, ತು ಮತ್ತು, ಭೀಮಾಭಿರಕ್ಷಿತಂ ಭೀಮನಿಂದ ರಕ್ಷಿತವಾದ, ಏತೇಷಾಂ ಈ ಜನರುಗಳ, ಇದಂ ಈ, ಬಲಂ ಸೇನೆಯು, ಪರ್ಯಾಪ್ತಂ ಗೆಲ್ಲಲು ಸುಗಮವಾಗಿದೆ. ಭೀಷ್ಮ ಪಿತಾಮಹರಿಂದ ರಕ್ಷಿತವಾದ ನಮ್ಮ ಆ ಸೈನ್ಯವು ಅಪರಿಮಿತವಾಗಿದೆ, ಅರ್ಥಾತ್ ಎಲ್ಲ ಪ್ರಕಾರದಿಂದ ಅಜೇಯವಾಗಿದೆ ಮತ್ತು ಭೀಮನಿಂದ ರಕ್ಷಿತವಾಗಿರುವ ಇವರ ಸೈನ್ಯವು ಪರಿಮಿತ, ಅರ್ಥಾತ್ ಗೆಲ್ಲಲು ಸುಗಮವಾಗಿದೆ. ಜೈ ಶ್ರೀಕೃಷ್ಣ. ಶ್ರೀಕೃಷ್ಣಾರ್ಪಣಮಸ್ತು. ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 10ನೇ ಶ್ಲೋಕ. ಭೀಷ್ಮಾಚಾರ್ಯರನ್ನು ರಕ್ಷಿಸುವಂತೆ ದುರ್ಯೋಧನನು ಎಲ್ಲ ವೀರರಲ್ಲಿ ಮಾಡಿದ ಮನವಿ. ಅಯನೇಷು ಚ ಸರ್ವೇಷು ಯಥಾ ಭಾಗವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ.
ಚ ಆದ್ದರಿಂದ, ಸರ್ವೇಷು ಎಲ್ಲ, ಅಯನೇಷು ವ್ಯೂಹದ್ವಾರಗಳಲ್ಲಿ, ಯಥಾಭಾಗಂ ನಿಮ್ಮ ನಿಮ್ಮ ಜಾಗಗಳಲ್ಲಿ, ಅವಸ್ಥಿತಾಃ ಸ್ಥಿರವಾಗಿರುತ್ತಾ, ಭವಂತಃ ನೀವುಗಳು, ಸರ್ವೇ ಏವ ಎಲ್ಲರೂ, ಹಿ ನಿಸ್ಸಂದೇಹವಾಗಿ, ಭೀಷ್ಮಂ ಏವ ಭೀಷ್ಮ ಪಿತಾಮಹರನ್ನೇ, ಅಭಿರಕ್ಷಂತು ಎಲ್ಲ ಕಡೆಯಿಂದ ರಕ್ಷಣೆ ಮಾಡಿರಿ. ಆದ್ದರಿಂದ ಎಲ್ಲ ವ್ಯೂಹದ್ವಾರಗಳ ನಿಮ್ಮ ನಿಮ್ಮ ಜಾಗಗಳಲ್ಲಿ ಸ್ಥಿರವಾಗಿರುತ್ತಾ ನೀವೆಲ್ಲರೂ ನಿಸ್ಸಂದೇಹರಾಗಿ ಭೀಷ್ಮ ಪಿತಾಮಹರನ್ನು ಎಲ್ಲ ಕಡೆಯಿಂದ ರಕ್ಷಿಸಿರಿ. ದುರ್ಯೋಧನನಿಗೆ ಸಂತೋಷವಾಗಲೆಂದು ಭೀಷ್ಮರು ಗರ್ಜಿಸಿ ಶಂಖವನ್ನು ಊದುವುದು ಮತ್ತು ಕೌರವ ಸೇನೆಯಲ್ಲಿ ಶಂಖ ನಗಾರಿ ಇತ್ಯಾದಿ ಬೇರೆ ಬೇರೆ ವಾದ್ಯಗಳು ಒಮ್ಮೆಲೇ ಮೊಳಗಿದ ವರ್ಣನೆ. ತಸ್ಯ ಸಂಜಯನ್ ಹರ್ಷಂ ಕುರುವೃದ್ಧಃ ಪಿತಾಮಹಃ ಸಿಂಹನಾದಂ ಯೇನದ್ಯೋಚ್ಚೈಃ ಶಂಖಂ ದದ್ಮೌ ಪ್ರತಾಪವಾನ್.